ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಟೈಮ್ ವೇಸ್ಟ್ ಮಾಡದೆ ನಾನು ಕವರ್ ಮಾಡುವಂಥ ಟಾಪಿಕ್ಸ್ ಬಂದು ನರ್ಸರಿಯಲ್ಲಿರುವ ಮಕ್ಕಳಿಗೆ ಹೇಗೆ ಓದಿಸ್ಬೇಕು, ಅದಕ್ಕೆ ಹೇಗೆ ನಾವು ಟೈಮ್ ಮಾಡ್ಕೋಬೇಕು ಪೇರೆಂಟ್ಸು. ಹಾಗೆ ಇತ್ತೀಚಿನ ದಿನದಲ್ಲಿ ತುಂಬ ಫೇಮಸ್ ಇರುವ ಇನ್ಸ್ಟಾದಲ್ಲಿರ್ಬೋದು ಅಥವಾ YTಯಲ್ಲಿರ್ಬೋದು, ಅದನ್ನು ನೋಡಿ ನನ್ನ ಮಕ್ಕಳು ಡಿಮ್ಯಾಂಡ್ ಮಾಡಿ ನಾವು ರೀಲ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದು. ಹಾಗೆ ಫೈನಲ್ ನಾನು ರೆಸ್ಟೋರೆಂಟ್ ಸ್ಟೈಲ್ದು ಪಾಲಕ್ ಸೂಪ್ ಮಾಡುವುದು ಹೇಗೆ ಅಂತ ಗೊತ್ತಾಯಿತು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಂದು ಈವ್ನಿಂಗ್ ಬ್ಯುಸಿ ಸ್ಕೆಡ್ಯೂಲ್ ಹೇಗಿರುತ್ತೆ ನನ್ನ ಮಕ್ಕಳ ಜೊತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಕೊನೆ ತನಕ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಹಾಗೆ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Super!
Okay, enjoy.
Mummy, mummy, ನನಗೆ
ಏನು ಬೇಕು?
ಸೂಪೆ.
ಯಾವ soup?
Palak soup, green soup, Palak soup.
Green soup. Okay.
Go.
Friends, ಇನ್ನೀಗ ಒಂದು ಜಸ್ಟ್ ಒಂದು ಕ್ಲಿಪ್ಪಿಂಗ್ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು, ಇನ್ಸ್ಟಾದಲ್ಲಿರ್ಬೋದು ಅಥವಾ ಯೂಟ್ಯೂಬ್ನಲ್ಲಿ ಒಂದು ರೀಲ್ಸ್ ಬರ್ತಾ ಇದೆ. ಸೊ ಅಮ್ಮ ಕೂತಿರ್ತಾಳೆ, ಸೊ ಮಕ್ಕಳು ಬಂದು ಅಮ್ಮ ಇವಾಗ ಒಂದು ತರಕಾರಿ ತೋರಿಸಿ, ಇದರಿಂದ ನಂಗೆ ಸ್ನ್ಯಾಕ್ಸ್ ಮಾಡಿಕೊಡು, ಇದರಿಂದ ನನಗೆ ಸ್ಪೆಷಲಾಗಿ ಏನೋ ಒಂದು ಡಿಶ್ ಮಾಡಿಕೊಡು ಅಂತ ಕೇಳ್ತಾ ಇರ್ತಾರೆ. ಸೊ ಅದನ್ನು ನೋಡಿ ನಮ್ಮ ಮಕ್ಕಳು ಇಂಪ್ರೆಷನ್ ಆಗಿ, ಸೊ ಅಮ್ಮ ನೀನು ಮಾಡಿಕೊಡು ಅಂತ ನನ್ನ ಬಳಿ ಬಂದಿದ್ದರು. ಸೊ ಅದನ್ನೇ ಒಂದು ಮಾಡಿದ್ರಾಯಿತು ಅಂತೇಳಿ. ಸೊ ಇದು ಸಡನ್ನಾಗಿ ಆಗಿದ್ದಂಥ ಪ್ಲ್ಯಾನು. ನಾನು ಜಸ್ಟ್ ಪಾಲಕ್ ಬಂದಿತ್ತು, ಅದು ತಂದು ಇಟ್ಟಿದ್ದೆ ನಾನು. ಅದು ನೋಡೋರಿಗೆ ಫೀಲ್ ಆಯ್ತು ನನ್ನ ಮಗನಿಗೆ ಸ್ಪೆಷಲಿ. ಸೊ ಬಂದು ತೋರಿಸಿದ. ಸೊ ಅದೇ ಒಂದು ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿದೆ. ನಾನು ನೆಕ್ಸ್ಟ್ ಅದು ಮತ್ತೆ ರೀಶೂಟ್ ಮಾಡಿದೆ ನಾನು. ಆ್ಯಕ್ಚುಲಿ ಕಾಮನ್ ಆಗಿ ನಾನು ಕುಂತಿದ್ದೆ, ತಂದು ಕೊಟ್ಟಿದ್ದ. ನನ್ನ ಮಗನಿಗೆ ಪಾಲಕ್ ಸೂಪ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಆ ಥರ ಬಂದು ಕೇಳಿದ. ಅದೇ ನನಗೊಂದು ಸರ್ಪ್ರೈಸ್ ಅನ್ನಿಸ್ತು. ಸೊ ಖುಷಿನೂ ಆಯಿತು, ಮಕ್ಕಳು ಎಷ್ಟು ಬೇಗ ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ತಾರೆ ಮೈಂಡ್ ಒಳಗೆ ಅಂತಂತೇಳಿ. ಬನ್ನಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಈವ್ನಿಂಗ್ ಟೈಮು ನಂದು 5 to 6 ಒಳಗೆ ನಾನು ಹೊರಗಡೆ ಹೋಗಿ ಕರ್ಕೊಂಡು ಬರ್ತೀನಿ. 6 ಆದಮೇಲೆ ನಾನು ಈವ್ನಿಂಗ್ ಟೈಮು ದೀಪ ಹಚ್ಚಿ ಅವಾಗ ಮಕ್ಕಳಿಗೆ ಓದಿಸೋದಕ್ಕೆ ಕೂಡಿಸ್ತೀನಿ. ಸೊ ಅವಾಗೆ ಮಕ್ಕಳಿಗೆ ಇವತ್ತಿನ ಏನೇನೇ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಸ್ಕೂಲಲ್ಲಿ ಏನೇನು ಹೇಳಿದರು, ಮೇಡಮ್ ಏನು ಕೇಳಿದರು ನಿನಗೆ, ನೀ ಏನು ರಿಯಾಕ್ಟ್ ಮಾಡಿದ, ಇವತ್ತು ಟಿಫನ್ ಬಾಕ್ಸಲ್ಲಿ ಏನು ಕೊಟ್ಟಿದ್ರು ಮಮ್ಮ ಅಂತ ಎಲ್ಲ ರೀಕಾಲ್ ಮಾಡಿ ನಾನು ಕೇಳ್ತಾ ಇರ್ತೀನಿ. ಸೊ ಹೇಗಿತ್ತು ಹೇಗಿಲ್ಲ ಅಂತಂತೇಳಿ. ಆ್ಯಕ್ಚುಲಿ ಸ್ಕೂಲಿಂದ ಬಂದಮೇಲೆ ಒಂದ್ಸತಿ ಕೇಳ್ತೀನಿ, ಆಮೇಲೆ ಸ್ಟಡಿ ಮಾಡೋ ಟೈಮ್ದಾಗೂ ಮಕ್ಕಳ ಜೊತೆ ಮಾತಾಡ್ಕೋತಾ ಇರ್ತೀನಿ. ಸೊ ಇದು ತುಂಬಾ ಮುಖ್ಯ ಆಗುತ್ತೆ, ಸ್ಪೆಷಲಿ ನರ್ಸರಿ ಒಳಗೆ LKG UKG ಮಕ್ಕಳಿಗೆ. ಯಾಕಂದರೆ ಅವ್ರಿಗೆ ಅಷ್ಟು ನೆನಪಿರಲ್ಲ, ಜಸ್ಟ್ ಹೋದ್ವಿ ಸ್ಕೂಲ್ಗೆ ಬಂದ್ವಿ ಅನ್ನೋಷ್ಟೇ ಇರ್ತೈತಿ. ಮಾರ್ನಿಂಗು ಮಕ್ಕಳಿಗೆ ರೆಡಿ ಮಾಡ್ತಾ ಇರ್ತೀವಲ್ವ ಸ್ಕೂಲ್ಗೆ ಕಳಿಸೋ ಟೈಮ್ದಲ್ಲಿ, ನಾನು ಅವರಿಗೆ ರಿಕಾಲ್ ಮಾಡಿ ಹೇಳ್ತಿರ್ತೀನಿ, ಇವತ್ತೊಂದು ಗುಡ್ ಡೇ ಇರುತ್ತೆ, ಸೊ ಅಲ್ಲಿ ಹೋದರೆ ಮೇಡಮ್ ಜೊತೆ ಯಾವ ಥರ ಮಾತಾಡ್ತಾರೆ, ನೀವು ಅದನ್ನು ನೆನಪಿಟ್ಕೋಬೇಕು, ಅದಕ್ಕೆ ಚೆನ್ನಾಗಿ ರಿಯಾಕ್ಟ್ ಮಾಡಬೇಕು, ಫ್ರೆಂಡ್ಸ್ ಇರ್ತಾರೆ ಅವರಿಗೆಲ್ಲ ಚೆನ್ನಾಗಿ ಮಾತಾಡಬೇಕು. ಸೊ ಇದರಿಂದ ನಿಮಗೆ ಈ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತ ಏನಾದರೂ ಅವ್ರಿಗೆ ಹೇಳಿ. ಸೊ ಸ್ಕೂಲ್ ಅಂದರೆ ಒಂಥರ ಗುಡ್ ಅಂತ ಫೀಲ್ ಆಗಬೇಕು ಅವರಿಗೆ, ಹೋಗ್ಬೇಕಂತ ಅನ್ಕೋಬೇಕು. ಮತ್ತು ಅಲ್ಲಿ ಮಾರ್ನಿಂಗ್ ನಿಮಗೆ ಪ್ರೇಯರ್ ಇರುತ್ತೆ, ಸೊ ಅದನ್ನೆಲ್ಲ ಚೆನ್ನಾಗಿ ನೀವು ಜೋರಾಗಿ ಜೋಶ್ಲೆ ಹೇಳಬೇಕು ಅಂತ ಅನ್ನೋದಿರ್ಬೋದು. ಪ್ರತಿಯೊಂದು ಡೈಲಿ ಅವ್ರಿಗೆ ಹೇಳ್ಕೊತಾ ಹೋದರೆ ಅವ್ರಿಗೆ ಇಂಟ್ರೆಸ್ಟ್ ಬೆಳೆಯುತ್ತೆ. ಸೊ ಹಾಗಾಗಿ ಎಲ್ಲ ಪೇರೆಂಟ್ಸು ಮಕ್ಕಳಿಗೆ ಸ್ಕೂಲ್ ಕಳಿಸೋ ಟೈಮ್ದಲ್ಲಿ ಸೊ ನಾವು ಒಳ್ಳೆ ಒಳ್ಳೆ ಒಂದಿಷ್ಟು ಹ್ಯಾಬಿಟ್ಸನ್ನು ನಾವು ಶುರು ಮಾಡಬೇಕಾಗುತ್ತೆ. ಸ್ಕೂಲ್ ಅಂದರೆ ಗುಡ್ ಫೀಲಿಂಗು. ಸ್ಕೂಲ್ ಇದ್ದರೆ ನಿಮಗೆ ಅಲ್ಲಿ ಹೋದರೆ ಫುಲ್ ಫನ್ ಸಿಗುತ್ತೆ, ಮತ್ತು ಫ್ರೆಂಡ್ಸ್ ಸಿಗ್ತಾರೆ, ಮೇಡಮ್ ಇರ್ತಾರೆ, ನಿಮ್ಗೆ ಹೊಸ ಹೊಸದು ಕಲಿಸ್ಕೊಡ್ತಾರೆ ಅಂತ ಹೇಳಿ ಕಳಿಸೋದರಿಂದ ಅವರಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್ ಪ್ಲೀಸ್, ಯಾರೆಲ್ಲ ಚಿಕ್ಕ ಮಕ್ಕಳಿದ್ದಾರೆ ನಿಮಗೆ ಅವರೆಲ್ಲರೂ ಪ್ಲೀಸ್ ಮಾರ್ನಿಂಗ್ ಯೂಶ್ವಲಿ ಮಾಡ್ತಾ ಇರ್ತಾರೆ. ಸೊ ಆದ್ರೂ ಡೈಲಿ ಮಾರ್ನಿಂಗ್ ಒಂದಿಷ್ಟು ಗುಡ್ ಹ್ಯಾಬಿಟ್ಸನ್ನು ಅವರಿಗೆ ಸ್ಕೂಲ್ನಿಂದ ಏನೇ ನಮಗೆ ಹೆಲ್ಪ್ಫುಲ್ ಇದೆ ನಿಮಗೆ ಇನ್ ಫ್ಯೂಚರ್ ಒಳಗೂ ಅಂತ ಒಂಚೂರು ಹೇಳ್ಬೋದು.
ಹಾಂ ಜನ, ಓಕೆ, 1 2 3 ಇದು ಜಾಯಿನ್ ಮಾಡಿ.
ಮಮ್ಮಿ, ಇದು ಬರ್ತೈತಿ.
ಇದೇನಿದು?
ಇದು ಇದು ಬರಂಗ, ಇದು ಬರ್ತೈತಿ, ಇದು ಬರಂಗ.
ಹಾಂ
Rabbit, correct.
ಹಾಂ, yes, okay, next this one.
G for joker.
ಹಾಂ, ರೈಟ್ ಡೌನ್, ಟಿಕ್ ಮಾಡಿ. Okay, next this one.
P for
P for ಹಾಂ pig.
P for correct. P for palak soup.
ಏನು ಬೇಕಪ್ಪ ನಿನಗೆ? Okay, you want palak soup?
Yes.
Okay, homework ಮಾಡ್ದಾ?
Palak
okay, palak soup ಮಾಡೋಣ.
Mama.
Okay, ಆಟ ಆಡ್ತಿ? ಓಕೆ, ಚಲ್ ಬನ್ನಿ. ಇವತ್ತೊಂದು ಪಾಲಕ್ ಸೂಪ್ ತುಂಬ ಈಸಿಯಾಗಿ ಹೆಂಗೆ ಮಾಡ್ಬೇಕಂತ ಹೇಳ್ತೀನಿ.
Hello, basket.
Okay, ನಿನಗೇನು ಬೇಕು? ನಿನಗೆ ಏನು ಬೇಕು? ಪಾಲಕ್ ಸೂಪ್ ಕುಡಿತೀಯಾ? ಹಾಂ, ಪಾಲಕ್ ಸೂಪ್ ಮಾಡಿ.
ನಂಗೆ
ನಿಂಗೆ ಗಿಫ್ಟಾ? ಓಕೆ ಓಕೆ
ಮುಂದೆ ಇದನ್ನು ಒಂದೇ, ಇದನ್ನು ಒಂದೇ, ಸುಮ್ಮನೆ ಇದನ್ನು ಸುಮ್ಮನೆ ಎಲ್ಲ ಮಾಡಬೇಕು ನಾನು.
ಓಕೆ, ಮಾಡ್ದಾ? Okay okay, good good boy, good good. Okay, ನೀನು ಬ್ಯಾಗ್ನ ಇಟ್ಬಿಡಪ್ಪು. ಹಾಂ, ಓಕೆ, ನಿನ್ನ ಬ್ಯಾಗ್ನ ಇಡು.
ಇವತ್ತಿನ ಮೇನ್ ಪಾರ್ಟ್ ಬಂದು ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ಹೇಗೆ ಕ್ರೀಮಿ ಪಾಲಕ್ ಸೂಪನ್ನು ನಾವು ಮಾಡ್ಬೋದು ಮನೆಯಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದೆ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಹಾಲು ಬೇಕು, ಸ್ವಲ್ಪ ಕೆನೆ, ಪಾಲಕ್ ಬೇಕಾಗುತ್ತೆ, ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ತುಪ್ಪ ಇದ್ದರೆ ಸಾಕು. ಇನ್ನೊಂದು ಸ್ಪೆಷಲ್ ಆದ ಇಂಗ್ರೀಡಿಯೆಂಟನ್ನು ಲಾಸ್ಟಿಗೆ ಹೇಳ್ತೀನಿ. ಮುಂಚೆಯಲ್ಲಿ ಒಂದು ಟೀ ಸ್ಪೂನ್ದಷ್ಟು ತುಪ್ಪನ ಬಳಸ್ತಾ ಇದ್ದೀನಿ. ಅದಕ್ಕಾದಮೇಲೆ ಅದಕ್ಕೆ ನಾನು ಒಂದು ಟೀ ಸ್ಪೂನ್ದಷ್ಟು ಜೀರಿಗೆ, ಒಂದು ಪಲಾವ್ ಎಲೆ ಹಾಕ್ತಾ ಇದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಂಥ 5ರಿಂದ 6 ಎಸಳು ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ನಾನು ಕಟ್ ಮಾಡ್ಕೊಂಡಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಬಳಸ್ತಾ ಇದ್ದೀನಿ. ಅದನ್ನು ಹಸಿ ವಾಸನೆ ಹೋಗೋರಿಗೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಕೆಂಪು ಬಣ್ಣ ಬಂದರೆ ಸಾಕು. ಅದಕ್ಕೆ ನಾನು ಪಾಲಕನ್ನು ತೊಳ್ಕೊಂಡು ಇಟ್ಕೊಂಡಿದ್ದನ್ನು ಹಾಕ್ತಾ ಇದ್ದೀನಿ.
ಇದಕ್ಕೆ ಫ್ರೆಶ್ ಆದ ಪಾಲಕ್ ಬಳಸೋದ್ರಿಂದ ಟೇಸ್ಟ್ ಡಬಲ್ ಮಾಡುತ್ತೆ ಅಂತ ಹೇಳ್ಬೋದು. ಜಸ್ಟ್ ನಾನು ಮೇಲೆ ಇರುವ ಜಸ್ಟ್ ಎಲೆನ ಬಳಸ್ತಾ ಇದ್ದೀನಿ, ಅದರಿಂದ ಹಿಂದಿನ ಯಾವುದೇ ಥರ ಕಾಂಡನ ಬಳಸ್ತಿಲ್ಲ. ಜಸ್ಟ್ ಅದ್ರ ಮುಂದಿನ ಸೊಪ್ಪು ಬಳಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಕ್ರೀಮಿ ಥರ ಸ್ಟ್ರಕ್ಚರ್ ಬರುತ್ತೆ. ಸೊ ಹಾಗಾಗಿ ಜಸ್ಟ್ ಮೇಲೆ ನಾನು ಜಸ್ಟ್ ಒಂದು ಎಲೆಗಳನ್ನು ಅಷ್ಟೇ ಬಳಸಿದ್ದೀನಿ. ಅದು ಸ್ವಲ್ಪ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆದಮೇಲೆ ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ನಾನು ಮಿಕ್ಸರ್ ಜಾರಲ್ಲಿ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋತೀನಿ. ಇಲ್ಲಿ ನೀವು ಜಸ್ಟ್ ಒಂದು ಸ್ವಲ್ಪ ನೀರು ಹಾಕ್ಬೋದು, ಇಲ್ಲಾಂದರೆ ನೀವು ಹಾಲು ಸೇರಿಸಿ ಚೆನ್ನಾಗಿ ಪೇಸ್ಟ್ ಮಾಡಿ ರುಬ್ಕೋಬೋದು. ಸೊ ಇಲ್ಲಿ ನಾನು ಜಾಸ್ತಿ ಹಾಲನ್ನೇ ಬಳಸ್ತಾ ಇದ್ದೀನಿ, ಮಕ್ಕಳಿಗಾಗಿ ಸ್ಪೆಷಲಿ ಮಾಡ್ತಿರೋದರಿಂದ ಟೇಸ್ಟು ಆಗುತ್ತೆ, ಅದ್ರ ಜೊತೆಗೆ ಕ್ರೀಮಿ ಸ್ಟ್ರಕ್ಚರ್ ಸಿಗುತ್ತೆ. ಸೊ ಹಾಗಾಗಿ ಸ್ಪೆಷಲಿ ನಾನು ಕ್ರೀಮಿ ಪಾಲಕ್ ಸೂಪ್ ಮಾಡೋದರಿಂದ ನಾನು ಅದನ್ನು ಬಳಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ದಷ್ಟು ಕೆನೆಯನ್ನು ಬಳಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಟೀ ಸ್ಪೂನ್ದಷ್ಟು ಹಾಲನ್ನು ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಬೀಟ್ ಮಾಡೋದ್ರಿಂದ ಕ್ರೀಮ್ ಸ್ಟ್ರಕ್ಚರ್ ಆಗಿ ಬರುತ್ತೆ. ಇದು ಲಾಸ್ಟ್ ಕೊನೆಯದಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಇದರಿಂದ ಪಾಲಕ್ ಸೂಪ್ದು ಟೇಸ್ಟು ಡಬಲ್ ಮಾಡುತ್ತೆ ಅಂತ ಹೇಳ್ಬೋದು. ಅದನ್ನು ಈಗ ತಯಾರು ಮಾಡಿ ಇಟ್ಕೊಂಡೆ ನಾನು ಪಾಲಕ್ ಸೂಪ್ನ ರೆಡಿ ಮಾಡ್ತಾಯಿದ್ದೀನಿ. ಅದೇ ಸೇಮ್ ಕಡಾಯಿಗೆ ನಾನು ರುಬ್ಕೊಂಡು ಇಟ್ಕೊಂಡಂಥ ಪಾಲಕ್ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ಅದೇ ಸೇಮ್ ಜಾರಿಗೆ ಮತ್ತೊಂದು ಸ್ವಲ್ಪ ನೀರನ್ನು ಸೇರಿಸಿ ನಾನು ಕಡಾಯಿಗೆ ಹಾಕ್ತಾಯಿದ್ದೀನಿ. ಇದು ಸ್ಟವನ್ನು ಆನ್ ಮಾಡಿ ನಾವು ಅದಕ್ಕೆ ಬೇಕಾದಂಥ ಮತ್ತೆ ಒಂದಿಷ್ಟು ನೀರನ್ನು ಆ್ಯಡ್ ಮಾಡ್ಬೋದು. ಇಲ್ಲ ಅಂದರೆ ನೀವು ಒಂದು ಬಾಯ್ಲ್ ಬಂದ ಮೇಲೆ ಅದಕ್ಕೆ ನಾನು 1ರಿಂದ 2 ಕಪ್ಪಿನಷ್ಟು ಹಾಲನ್ನು ಬಳಸ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಕುದಿ ಬಂದ ಮೇಲೆ ಅದಕ್ಕೆ ನಾನು 1 ಟೀ ಸ್ಪೂನ್ದಷ್ಟು ಅಕ್ಕಿ ಹಿಟ್ಟನ್ನು ನಾನು ನೀರಿನಲ್ಲಿ ಮಿಕ್ಸ್ ಮಾಡಿ ಅದನ್ನು ಇದ್ರಾಗೆ ಸೇರಿಸ್ತಾ ಇದ್ದೀನಿ. ಅದ್ರ ಬದಲಿ ನೀವು ಕಾರ್ನ್ಫ್ಲವರನ್ನು ಯೂಸ್ ಮಾಡ್ಬೋದು. ಸೊ ಮನೆಯಲ್ಲಿ ಅಕ್ಕಿ ಹಿಟ್ಟಿರೋದರಿಂದ ಅದನ್ನೇ ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಜಸ್ಟ್ 1 ಟೀ ಸ್ಪೂನ್ದಷ್ಟು ಹಾಕಿದರೆ ಸಾಕಾಗುತ್ತೆ, ಜಾಸ್ತಿ ಹಾಕುವ ಅವಶ್ಯಕತೆ ಇಲ್ಲ ಇಲ್ಲಿ. ಜಸ್ಟ್ ಚೆನ್ನಾಗಿ ಕ್ರೀಮಾಗಿ ಕಲಿಸ್ಕೊಂಡು ಅದನ್ನು ನಾನು ಇಲ್ಲಿ ಹಾಕಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಮತ್ತೆ ಒಂದು ಬಾಯ್ಲಷ್ಟು ಕುದ್ದಿದರೆ ಸಾಕಾಗುತ್ತೆ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಒಂದು ಚೆನ್ನಾಗಿ ಕುದಿ ಬರಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನನ್ನ ಮಕ್ಕಳು, ಅಮ್ಮ ರೆಡಿ ಆಯಿತಾ, ಇನ್ನೂ ಲೇಟಾ ಅಂತ ಬಂದು ನಾನು ಎಲ್ಲಿ ಮಾಡ್ತಾ ಇದ್ದೀನಲ್ಲ ಅಡುಗೆ ಮನೆಯಲ್ಲೇ ಬಂದು ನಿಂತುಬಿಟ್ಟಿದ್ದಾರೆ ನನ್ನ ಜೊತೆನೇ. ನೀವು ನೋಡ್ಬೋದು ತುಂಬ ಕ್ಯೂರಿಯಾಸಿಟಿಯಲ್ಲಿ ಕೂತಿದ್ದಾರೆ. ಯಾಕಂದರೆ 3 to 4 times already ನಾನು ಇದನ್ನು ಮಾಡಿದ್ದೆ. ಸೊ ಆ ಟೇಸ್ಟ್ ತುಂಬಾ ಇಷ್ಟ ಆಗಿದೆ ಅವರಿಗೆ. ಸೊ ಹೊರಗಡೆ ಬೇಡ ಅಮ್ಮ, ಮನೆಯಲ್ಲೇ ಮಾಡು, ತುಂಬ ಟೇಸ್ಟಿ ಆಗಿದೆ ನಿಮ್ಮದು ಪಾಲಕ್ ಸೂಪ್ದು recipe ಅಂತಲೇ ಹೇಳ್ತಾಯಿದ್ರು. ಸೊ ಅದಕ್ಕೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಾ ಏನು ಹೇಳಿದಂಥ ಮೆಥಡನ್ನು ನೀವು ಫಾಲೋ ಮಾಡಿ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಯಾವುದೇ ಥರದ ಮೆಣಸಿನ್ಕಾಯಿ ಇರ್ಬೋದು, ಹಸಿಮೆಣ್ಸಿನ್ಕಾಯಿ ಇರ್ಬೋದು ಅಥವಾ ಚಿಲ್ಲಿ ಪೌಡ್ರ್ ಇರ್ಬೋದು ಅದನ್ನು ನಾನು ಬಳಸಿಲ್ಲ. ಜಸ್ಟ್ ಇದಕ್ಕೆ ನಾನು ಮೇನ್ ಇಂಗ್ರೀಡಿಯೆಂಟ್ ಏನಂತಂದರೆ ಪೆಪ್ಪರ್ ಪೌಡ್ರ್ ಬರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಅಂದರೆ ಕರಿಮೆಣಸಿನ ಪುಡಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿದರೆ ಸಾಕು. ಕೆನೆಯನ್ನು ಮಿಕ್ಸ್ ಮಾಡಿದರೆ ನಮ್ಮದು ಸೂಪರಾದ ಪಾಲಕ್ ಸೂಪು ಮನೆಯಲ್ಲೇ ರೆಡಿಯಾಗುತ್ತೆ ರೆಸ್ಟೋರೆಂಟ್ ಸ್ಟೈಲಲ್ಲಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ಟ್ರಕ್ಚರು ತುಂಬ ಚೆನ್ನಾಗಿದೆ, ಅದು ಗ್ರೇವಿ ಕನ್ಸಿಸ್ಟೆನ್ಸಿ ತುಂಬಾ ಚೆನ್ನಾಗಿದೆ. ಸೂಪಿಗೆ ಹೇಳಿ ಮಾಡಿಸಿದಂಥ
ಫೈನಲ್ ಆಗಿ ಏನು ಮಾಡಬೇಕು?
ಕ್ರೀಮ್ ಹಾಕ್ಬೇಕು.
ಇದೊಂದು recipe ಅಂತ ಹೇಳ್ಬೋದು.
ಕ್ರೀಮ್ ಹಾಕ್ಬಿಡ್ಬೇಕು.
ಅದು ಸೂಪರ್
ಸೂಪರ್ ಆಗ್ತೈತಿ, ಯಮ್ಮಿ ಯಮ್ಮಿ ಕಾಣ್ತೈತಿ.
Yummy yummy.
Yummy yummy stomach super. ಏ ಅಮ್ಮ, ಅಲ್ಲಿ ಸಮೀಪ ಹೋಗ್ಬಾರ್ದು.
Yummy.
Sanju soup.
Super. Thank you, mummy.
Welcome.
Thank you. Super.
Okay.
Super ಮಾಡಿ.
ತಗೋ.
ಸೂಪರ್ ಮಾಡಿ. ನಂಗೆ ಆಗ್ತೈತಿ.
ಶಕಾಸ್ ಶಕಾಸ್. ಊದ್ ಕುಡೀರಿ.
ಸೂತ್ ಕೂತೀನಿ.
ಮಿಕ್ಸ್ ಮಾಡಿ. ಹಂಗೈತೆ ಟೇಸ್ಟ್ ಹೇಳಿ. ಊದ್ ಕುಡಿ. ಹೆಂಗ ಅನಿಸ್ತೈತಿ?
ಚುಚುತ್ತೀವಿ.
ಅಪ್ಪು, ನಿನಗೆ ಹೆಂಗ ಅನಿಸ್ತು? ಸೂಪರ್ ಆಗೈತಾ? ರಿಯಲಿ? ಇದ್ರಾಗ ಹೋಗ್ತಿದ್ದಲ್ಲ ಅಲ್ಲಿ ಹೊರಗಡೆ ರೆಸ್ಟೋರೆಂಟ್ನಾಗ ಕುಡಿತಿದ್ದ, ಅಲ್ಲಿ ಇಲ್ಲಿ ಯಾವ ಚೆನ್ನಾಗೈತಿ?
1 2 3 4.
ಮಮ್ಮಿ ಚೆನ್ನಾಗೈತಾ, ಅಲ್ಲಿ ಚೆನ್ನಾಗಿತ್ತಾ?
ಅವನು ಚೆನ್ನಾಗಿದೆ, ಅವನು ಚೆನ್ನಾಗಿದೆ.
ಎರಡು ಚೆನ್ನಾಗೈತಾ?
ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ.
ಹೌದಾ? Okay okay, enjoy.
Super.
Okay, enjoy.
Mummy, ಅದನ್ನ
ಹಚ್ತೀನಿ. ಅಪ್ಪು, ಶಕಾಸ್ ಕುಡಿಬೇಕಾ? ಸುಡ್ತೈತಿ. ಓಕೆ. ಓಕೆ, ನೋಡೋಣ. ನನ್ಗೆ ನಾನು ಸುಟ್ಟು ಟೇಸ್ಟ್ ಮಾಡ್ಲಾ? ಸಂಜೆ ಟೇಸ್ಟ್ ಮಾಡಲಿ.
ಟೇಸ್ಟ್ ಮಾಡಿ. Super super.
Super, really. Thank you. ಕೊಡಿ. ಓಕೆ.
Mummy.
Soup ಮಾಡಿಕೊಟ್ಮೇಲೆ ನಾನು ಡಿನ್ನರ್ಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೆ. ಇಲ್ಲಿ ನಾನು ಸೌತೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಮತ್ತು ಒಂದಿಷ್ಟು ಮಧ್ಯಾಹ್ನದಲ್ಲಿ ರೆಡಿ ಮಾಡ್ಕೊಂಡಂಥ ಮಜ್ಜಿಗೆ ಸಾರಿತ್ತು ಮತ್ತು ರೈಸ್ ಇತ್ತು. ಹಾಗಾಗಿ ಸೌತೆಕಾಯಿ ಪಲ್ಯ ಮತ್ತು ಜೊತೆ ಕಾಂಬಿನೇಷನ್ ಆಗಿ ನಾನು ಜೋಳದ ರೊಟ್ಟಿ ಮಾಡಿದ್ದೆ. ಇದು ನಮ್ಮ ಡಿನ್ನರ್ ಆಗಿತ್ತು. ಕೊನೆಯದಾಗಿ ಮತ್ತೊಂದು ಮಾತು, ಇದು ಬಂದು ಎಲ್ಲರ ಮನೆಯಲ್ಲಿ ಕಾಮನ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳು ಮನೆಯಲ್ಲಿದ್ದರೆ ಊಟ ಮಾಡಿಸ್ಬೇಕಂದ್ರೆ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ಅಡುಗೆ ಆರಾಮಾಗಿ ಸುಲಭವಾಗಿ ಮಾಡ್ಬೋದು, ಬಟ್ ಮಕ್ಕಳಿಗೆ ಊಟ ಮಾಡಿಸೋದೇ ಕಷ್ಟ ಅಂತ ಕೇಳ್ತೀವಿ.
ಸೊ ಅದಕ್ಕಾಗಿ ಒಂದು ಟಿಪ್ಸನ್ನು ಶೇರ್ ಮಾಡ್ತೀನಿ. ಸೊ ನೀವು ಯಾವುದೇ ಅಡುಗೆ ಮಾಡಿ, ಸೊ ನಾವು ದೊಡ್ಡೋರು ಯಾವ ಥರ ಊಟ ಮಾಡ್ತೀವಲ್ವ ಅದೇ ಥರ ತಾಟ್ನಲ್ಲಿ ಅವರಿಗೆ ಸಣ್ಣದಾಗಿ ಸಪ್ರೇಟಾಗಿ ಒಂದು ಚಿಕ್ಕ ಪ್ಲೇಟ್ನಲ್ಲಿ ಅವರಿಗೆ ಅಡುಗೆ ಹಾಕಿಕೊಟ್ರೆ ಅವ್ರು ಅಷ್ಟು ಇಷ್ಟಪಡಲ್ಲ. ಸೊ ಅವರಿಗೆ ನಾವು ಯಾವ ಥರ ತಿಂತೀವಿ, ನಾವು ಯಾವ ತಾಟದಲ್ಲಿ ಊಟ ಮಾಡ್ತೀವಲ್ಲ ಅದರಲ್ಲೇ ಅವರಿಗೆ ನಾವು ಏನು ರೆಡಿ ಮಾಡಿರ್ತೀವಲ್ಲ, ಪಲ್ಯ ಇರ್ಬೋದು, ಸಾಂಬಾರು ಇರ್ಬೋದು, ರೊಟ್ಟಿ ಇರ್ಬೋದು, ಅಥವಾ ಚಪಾತಿ, ರೈಸ್ ಎಲ್ಲನೂ ಇಟ್ಬಿಡಬೇಕು. ಸೊ ನಿಮಗೆ ಹೇಗೆ ನಾವು ಊಟ ಮಾಡ್ತೀವಿ ನೀವು ಆ ಥರ ಊಟ ಮಾಡಬೇಕಂದ್ರೆ ನೀವು ಸ್ಟ್ರಾಂಗ್ ಆಗ್ತೀರಾ. ಸೊ ಆರಾಮಾಗಿ ನೀವು ಚೆನ್ನಾಗಿ ಆಟ ಆಡ್ಬೋದು, ಸೈಕ್ಲಿಂಗ್ ಮಾಡ್ಬೋದು, ಎಲ್ಲ ಥರ ಹೇಳ್ಬೋದು ಅವರಿಗೆ. ಸೊ ಅವರಿಗೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಡೆವಲಪ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತೀನಿ ಫ್ರೆಂಡ್ಸ್, ಅವರಿಗೆ ಆದಷ್ಟು ಅವ್ರ ಕೈಯಲ್ಲೇ ಊಟ ಮಾಡೋದಕ್ಕೆ ಬಿಡಿ. ಹಾಗೆ ಟಿವಿ ನೋಡ್ತಿದ್ರೆ ನೋಡ್ಬೋದು.
Finally ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಸೊ ಸೂಪ್ ಹೇಗಿತ್ತು? ಸೂಪ್ ಹೇಗಿತ್ತು?
ಸೂಪರ್.
ಸೂಪರ್. ಅಲ್ಲಿ ಹೊರಗಡೆ ತಿಂತೀವಿ ಅದು ಚೆನ್ನಾಗಿತ್ತ?
ಚಿಚಿ
ಮಮ್ಮಿ ಮಾಡಿ ಸೂಪ್ ಚೆನ್ನಾಗಿತ್ತ?
ಮನೆಗೆ ಮಾಡಿದ್ ಹೊರಗೆ ಚಂದಿಲ್ಲ.
ಮನೆಯಿಂದ ಚೆನ್ನಾಗಿತ್ತಾ?
ಚಂದಿದೆ.
ಹೌದಾ? Okay okay. So ಹೇಗಿತ್ತಂತ ನಮ್ಗೆ ಹೇಳಿ. ಈ ವಿಡಿಯೋ ಹೇಗೆ ಅನಿಸ್ತಂತ ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನಿಮಗೆ ಹೊಸ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Bye bye. Good night. Thank you for watching. ಮತ್ತೆ ನಿಮಗೆ ಹೊಸ ಕಂಟೆಂಟ್ ಇರುವ ವಿಡಿಯೋ ಜೊತೆಗೆ ಬರ್ತೀವಿ. ಬಾಯ್ ಬಾಯ್.
ಇವನಿಂದ ಸ್ಕೂಟರ್ ಬರ್ತೀವಿ.
ಹಾಂ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹೊಸ ಸ್ಕೂಟಿ ತಗೋತಾ ಇದ್ದೀವಿ, ಅದ್ರದ್ದು ಬ್ಲಾಗ್ ಬರುತ್ತೆ.
ಬ್ಲಾಗ್ ಬರುತ್ತೆ.
ಬಾಯ್ ಬಾಯ್.
ಬಾಯ್.
ಇವಾಗ ನೀವೇನು ಮಾಡಬೇಕು? ಮನ್ಕೋಬೇಕು. ಬಾಯ್.
ಡ್ಯಾನ್ಸ್ ಮಾಡಬೇಕು.
ಡ್ಯಾನ್ಸ್ ಮಾಡಬೇಕು. ಓಕೆ
ಮನೆಗೆ ಡ್ಯಾನ್ಸ್ ಮಾಡಬೇಕು.
okay okay, bye bye.
Bye.